ಪದ್ಮ, ಪದ್ಮ, ಏನತ್ತೆ? ಹೊಸ ಕುಕ್ಕರನ್ನು ಮಿಕ್ಸಿನೂ ಬೇರ್ನಾಕಿಕ್ಕಿ ಬೀಗ ಹಾಕಿದ್ದೀನಿ ನಾನು ಬೇರ್ನಾಗಿ. ಹ್ಞೂ, ಅದ್ರಾಗ ಇದ್ದಾವೆ. ಏನಾನ ಬೇಕಂದ್ರೆ ತಕ. ನೀನು ಇವಾಗ ಹಳವೆ ಯೂಸ್ ಮಾಡ್ಕೆ ಸಾಕು, ಹಳವೆ ತಕ. ಹಾಂ, ಇವಾಗ ಬಾಕ್ಸ್ಗಳೆಲ್ಲ ಸ್ಟೀಲ್ ಬಾಕ್ಸ್ನಾವೆಲ್ಲನ ಹೊಸ ಹೊಸವ ತಗೊಂಬಂದಿದ್ದಲ್ಲ, ಅವನಿನ್ನೊಂದು ಎರಡು ದಿನ ಬಿಟ್ಟು ಇಕ್ಕಮಂತೆ. ಹ್ಞೂ, ಇನ್ನೊಂದು ದಾರ ಇದೆ ತಾನೇ ಕಣಿ, ತಕೊಂಬರಾನಿ. ಅಲ್ಲ, ಹೆಂಗೆ ತಂದತೆ ನೀನು? ಅವ್ರು ಇರಲಿಲ್ವೇ? ಹಾಂ, ಹೆಂಗೆ ತಗೊಂಬಂದಿ ನೀನು? ಹ್ಮ್, ನಾನೇನೋ ನೋಡಿದೆ ಕಿಟಕಿಗೆ, ಹೇಳ್ದೆ ನಿನಗೆ ಹ್ಞೂ ಹೊಸವೆಲ್ಲ ತಂದವ್ರೆ ಅಂತ. ಹೆಂಗೋಗಿ ಯಾವ ತಗೊಂಬಂದಮ್ಮ? ಅವರು ನಿನ್ನೆ ಸಹ ಲಕ್ಷ್ಮೀ ಮಂತಕ್ಕೆ ಹೋದ್ರು, ಬಾಕ್ಲ ಸಿಲ್ಕ್ ಹಾಕೊಂಡು ಹೋಗಿದ್ರು. ಹಾಂ, ನಾನು ನೋಡಿದೆ, ನಿಮ್ಮ ಮಾಮ ಬರೋ ಮುಂದ್ಗಡೆಗೆ ನೋಡಿದೆ. ಹ್ಞೂ, ನಾನು ನೋಡಿ ಆ, ಹೋಗಿ ತಗೊಂಬಂದ್ಬಿಟ್ಟೆ. ಹ್ಞೂ, ನಾನು ನಿಮ್ಮ ಮಾಮ ಬಂದಿರಲಿಲ್ಲೇನಮ್ಮ? ಹ್ಞೂ, ಯಾರೂ ಇರಲಿಲ್ಲ. ನಾನು ಅದಕ್ಕೆ ತೆಗಿ ಸರಿಯಾಗಿ ಹೆಂಗಾದ್ರೆ ಆಗಲ್ಲ ಅಂತೇಳಿ ಹೋಗಿ ಬಾ ತೆಗೆದ್ಬಿಟ್ಟು ತಗೊಂಬಂದು ಅದನ್ನ ತಕೋಬೇಕು. ಮತ್ತೆ ನಮ್ದು ಎಮ್ಮೆ ದುಡ್ಡಿನ ಒಂದು ಈಟನ ಇರಲಿ. ಹ್ಞೂ, ಇವಾಗ ನನಗಂತೂ ಕಾಪಿ ಕುಡಿಯೋಕೆ ಸರ್ ಬರಲ್ಲ, ಉಂಬಕ್ಕೆ ಸರ್ ಬರಲ್ಲ, ಹಾಲು ಮಜ್ಜಿಗೆ ಮೊಸರು ಇಲ್ಲದ್ದು ನನಗೆ ಏನು ಮಾಡೋಕ್ಕೂ ಸರ್ ಬರಲ್ಲ. ಹ್ಞೂ, ಅದಕ್ಕೆ ಮತ್ತೆ ಇವಾಗ ಸುಮ್ಕಿರು. ಹ್ಞೂ, ತಗೊಂಬಂದ ಇನ್ನಲ್ಲ ನಾವು ಮಿಕ್ಸಿ ಕುಕ್ಕರ್ ಅದು ಚೆನ್ನಾಗೈತೆ ಮಿಕ್ಸಿನೂ. ಹ್ಞೂ, ಹೆಂಗ ಒಂದಿಷ್ಟು ನಮ್ಗೆ ಸಿಕ್ತೊಟ್ಟು ಸಿಗ್ಲೇಳು. ಅವ್ರು ಯಾತನ ತಗೊಂಬರ್ಲಿ, ತಗೊಂಬಂದ್ರೆ ತಲೆ ಮುಗಿತೈತಿ. ಹ್ಞೂ, ತಾಂಬತ್ತೀನಿ ಸುಮ್ಕಿರಿ, ಯಾತನ ಆಗ್ಲ ನಾನೇನು ಇದು ಮಾಡೋಕ್ಕೋಗಲ್ಲ, ತಾಂಬತ್ತೀನಿ. ಹ್ಞೂ, ಬಾಕ್ಸ್ ಇನ್ನೊಂದು ಆರ ಇದಾವೆ ಕಣೆ ಹೊಸವು, ಅವನು ತಾಂಬುರ. ನೆಳವೆಲ್ಲ ತೆಗ್ದಾಕ ಹೊಸ ಮಿಕ್ಕೆಮಂತಿ. ನಾವೆಲ್ಲ ನಾ ಜಿಡ್ಡು ಆದಂಗೆ ಆಗ್ಯಾವ ಗ್ಯಾಸಿನ ಜಿಡ್ಡು, ಅದಕ್ಕೆ ತಾಂಬುರನೇ. ಹ್ಞೂ, ತಗೊಂಡ ಹೇಳ್ತೀನಿ, ಯಾತೆ ಹತ್ರ ಒಯ್ದವ ಅವನ್ನೆಲ್ಲ. ಹ್ಞೂ, ಬಾಕ್ಸ್ಗಳೆಲ್ಲ ತೆಗ್ದು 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 ಹೊಸವೆಲ್ಲ ಇಕ್ಕೆಮ್ಮನ. ಹ್ಞೂ, ಎಲ್ಲನ ಇಕ್ಕೊಂಡ್ರೆ ಆತು. ಅವನ್ನೆಲ್ಲ ಹಳೆವೆಲ್ಲ ತೆಗ್ದಾಕ, ನಿಮ್ಮವೆಲ್ಲ ಹಳೇವು ಸ್ಯಾನೇದಿಂದವು. ಹ್ಞೂ, ಅದಕ್ಕೆ ಯಾರನ ಬಂದರೆ ನಾಚಿಕೆ ಬಂಗವತ್ತು ನಮ್ಮ ತವ್ರ ಮನೆಯವರು. ಅಯ್ಯೋ, ನಮ್ಮ ಅಮ್ಮ ಬಂದು ಅಡ್ಗೆಲ್ಲ ಹೇಳತ್ತೆ, ಯಾವನ ಒಂದಿವ್ಸ ಬಾಕ್ಸ್ ತಾಳಮ್ಮ ಬಾಕ್ಸ್ ತಾಳಮ್ಮ ಅಂತ. ಅದಕ್ಕೇನೆ ಹ್ಞೂ ತಾಮಕ್ಕಾಗುತ್ತೆ. ಖಾರದ ಪುಡಿ, ಸಾಂಬಾರು ಪುಡಿ ಇಂಥವೆಲ್ಲ ಇಕ್ಕೆಮ್ಮಕ್ಕೆ ಇಕ್ಕೆಮ್ಮಕ್ಕಾಗುತ್ತೆ, ತಾಂಬ.
ಯಾತೆ ಹಿಂಗೆ ಮಾತಾಡ್ತೀರಾ?
ಏ ಹೋಗಿ, ನನಗಂತೂ ಎಮ್ಮೆ ದುಡ್ಡ ಎಲ್ಲಿ ಇಕ್ಕ್ಯಾನಪ್ಪ ಮನೆಯಾಗ ಎಮ್ಮಂಗಾಗುತ್ತೆ. ಹ್ಞೂ, ಸಿಕ್ಕಿರ್ ತಾಂಬರ ನಂಬ್ತಾ ಇದೀನಿ ಕಣಪ್ಪ. ಏ, ಮನೆಯಾಗ ಬಿಟ್ಟು ಇನ್ನು ಎಲ್ಲಿ ಇಕ್ಕಿರ್ತಾರೆ ತಾಂಬ. ಹ್ಞೂ, ಮನೆಯಾಗೆ ಇಕ್ಕಿರೋದು, ಮನೆ ಬಿಟ್ಟು ಎಲ್ಲಿ ಎಲ್ಲಿ ಇಕ್ಕಕ್ಕಾಗುತ್ತೆ? ಎಲ್ಲೂ ಇಕ್ಕಕ್ಕಾಗಲ್ಲ. ಹಾಂ, ಮನೆಯಾಗೆ ದುಡ್ಡು ಇಕ್ಕೋದು, ಮನೆಯ ಬಿಟ್ಟರೆ ಎಲ್ಲೂ ಇಕ್ಕಕ್ಕಾಗಲ್ಲ ಕಾಣತ್ತೆ. ದುಡ್ಡು ನೋಡು ಎಲ್ಲೈತೆ, ತಾಂಬ ಸುಮ್ಮನೆ. ಹ್ಞೂ, ಒಬ್ರಿಗೆ ಕಾಣ್ ಒಬ್ರು ಕಂಡ್ರೆ ಕಾಣ್ದಂಗಿರೋ ತರ್ಬೇಕು ಸುಮ್ಮನೆ. ಹ್ಞೂ, ಹಂಗಾದ್ರೆ ಗೊತ್ತಾಗುತ್ತೆ.
ಕಣೆ, ಅವು ಎಮ್ಮೆ ದುಡ್ಡು ನೆನೆಸ್ಕೊಂಡ್ರು ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನಾನೇನಾನ ಮಾಡೋಣ ಅಂತ ನಾನಿದ್ದೆ. ಹ್ಞೂ.
ನೀ ನೋಡ್ತೀನಿ, ಬಿಡಲ್ಲ, ಅದನ್ನು ಹುಡುಕ್ತೀನಿ. ಏನು ಮಾಡ್ತೀಯ? ಹಾಂ, ಎಲ್ಲಿ ಬಂದ್ರಪ್ಪ ಮಂಗಾವತ್ತು ಮನೆಯಾಗಿ? ಹ್ಞೂ, ಎಲ್ಲಿ ಬಂದ್ರಪ್ಪ, ಹೆಂಗೆ ಬಂದ್ರಪ್ಪ, ಎತ್ಲಾಗನ ಯಾರನ್ನ ಬತ್ತಾರೇನಪ್ಪ ಮಂಗಾವತ್ತೆ, ಎಲ್ಲಿ ಸಿಕ್ಕಾಕೊಂಡ್ರೆ ಆಮೇಲೆ ಎಲ್ಲ ಸವಾಸ ಮಂಗಾಗುತ್ತೆ. ಹ್ಞೂ, ಅಯ್ಯೋ ಸವಾಸ ಅಲ್ಲವು. ಏನಾನ ಸಿಕ್ಕಾಕೊಂಡ್ರೆ ಊಟನ ಬಾಯ್ ಮಾಡೋದು, ಊಟನ ಹಿಂಗೆ ಹಿಂಗೆ ಅಂಬೋದು, ಮೊದಲೇ ಅದು ಇದು ಮಾತಾಡೋದು, ಮೊದಲೇ ಅವ್ರಿಗೂ ನಮಗೂ ಆಗಲ್ಲ, ಇಲ್ಲದೆಲ್ಲ ಇದು ಮಾಡ್ತಾರೆ. ಹ್ಞೂ, ಅದಕ್ಕಾಗಿಯ ಕಣಪಣಯ್ಯ ಸುಮ್ಮನೆ ತೋರ್ಲೇಳು, ಸುಮ್ಮನೆ ಸತ್ಯಕ್ಕಾಗಿ ಹೇಳು ತಾಂಬ ಅಂತೇಳಿ. ಹಾಂ, ಅವರು ಮನೆಯಾಗ ಬಿಟ್ಟರೆ ಎಲ್ಲೂ ಇಕ್ಕಿರಲ್ಲ. ಇವಾಗೇನೋ ಅವ್ರು ಬೀರ್ ತಾಂಡಿಲ್ಲ, ಮಂಚ ತಾಂಡಿಲ್ಲ, ಬಿಡಪ್ಪ ಎಲ್ಲ ನಮ್ಮ ಬಚ್ಚಿಕೆವ್ರು ಎಂಬಕ್ಕೆ ಅವ್ರು ಎಂಥದ್ದು ತಾಂಡಿಲ್ಲ. ಹಾಂ, ಏನು ಸರಿಯಾಗಿ ಬೀಗ ಹಾಕೋಂಥದ್ದೇನೂ ಇಲ್ಲ. ಇಲ್ಲ ಟ್ರಂಕ್ನಾಕ ಇಲ್ಲ ಬಟ್ಟೆ ತಕ್ಕೆಲ್ಲನೇ ಇಕ್ಕಿರ್ತಾರೆ ನೋಡು. ಹ್ಞೂ, ಯಾವ್ದಾನ ಬಾಸ್ನಾಕೆಲ್ಲ ಮುಚ್ಚಿಕ್ಕಿರ್ತಾರೆ ಮನೆಯಾಗಿ. ಇನ್ನೇನು ಅವ್ರೇನು ಯಾವುದು ತಾಂಡಿಲ್ಲ.
ಮನೆಗೆ ಏನು ಸಾಮಾನು ತಂದಿರೋದು ಅಷ್ಟೇನೆ. ನೋಡಮ್ಮ, ಹೊಸ ಒಂದು ಡಜನ್ ತಟ್ಟಿ, ಹ್ಞೂ ಒಂದು ಡಜನ್ ಲೋಟ, ಒಂದು ಡಜನ್ ಕಾಫಿ ಕುಡಿಯವು, ಟೀ ಕುಡಿಯವು ಎಲ್ಲ ಇದ್ದಾವೆ. ಹ್ಞೂ ಅದಕ್ಕೇನೆ ನಾನು ಎಲ್ಲ ಹೊಸ ಹೊಸವು ಸ್ಟೀಲ್ ನಾವು ಹೆಂಗೆ ಇದ್ದಾವೆ. ಹ್ಞೂ ಎಲ್ಲ ಹೊಸ ಹೊಸವು ಅಂದರೆ ನನ್ಗಂಗೇನೆ ಏ ಹೋಗು ಕುತ್ತಿ ಬತ್ತೈತಿ. ಹ್ಞೂ ಎಲ್ಲ ಹೊಸ ಹೊಸವಲ್ಲ, ಹೊಸ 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 ಹೊಸ. ಓಯಪ್ಪ, ನನಗಂತವು ನೋಡಿರಿ ನಮ್ಮ ಮನೆಗೆ ಎಲ್ಲ ಹಳೆ ಇದಾವೆ ಇದೆ. ಅದಕ್ಕೆ ಅವನ್ನೆಲ್ಲ ತೆಗ್ದು ಹಾಕಿ ವಾಸ ಇಕ್ಕೆಮ್ಮ ಅಂತ ಸುಮ್ಮ ಚಪ್ಪಲಿ ನಂಗೆ ಓಸು ಹೋಗಿ ತಗೊಂಬತ್ತೀನಿ. ಹ್ಞೂ ಕೇಳಿರಿ, ನಮಗೆ ಹೆಂಗೆ ಗೊತ್ತು ಅಂಬಾರು. ಹ್ಞೂ ಅದಕ್ಕೆ ಸದ್ಯಕ್ಕೆ ಬೀರ್ನಾಕಿಕ್ ಬೀಗ ಹಾಕೇನಿ, ಬಟ್ಟೆ ಅಡಿಕಿಕ್ಕೇನಿ. ಹ್ಞೂ ಬಟ್ಟೆ ಅಡಿಕಿಕ್ಕಿ ಬೈ ಹಾಕ್ಯಾಣ. ಹಾಂ, ಮಿಕ್ಸಿನೂ ಹೊಸದವು, ಎಂಥ ಸಿನಕೈತೆ ಹಂಗೆ ಅಂಥದ್ದು ಮಿಕ್ಸಿ ನಮ್ಮ ಮನೆಗಳು ಖಾರ ನುಣ್ಗಾಗಲ್ಲ. ಅದಕ್ಕೆ ನಾನು ಅಂತ ತಗೊಂಬಂದು ಅದಕ್ಕೆ ನಮ್ಮ ಪದ್ಮಗೆ ಹೇಳ್ತಿದ್ದೆ. ಹ್ಞೂ ಹೊಸ ಮಿಕ್ಸಿ ನಾನು ಎದ್ದಾಗ ಒಂದು ಸುತ್ತ ಹಾಕ್ಯಂಡಲ್ಲ, ಖಾರ ಏಳು ಜಲ್ ನುಣ್ಗಪ್ ಗೊತ್ತೇ ರೀತಕಯ್ಯ. ಹ್ಞೂ ಬಲ್ ಚೆನ್ನಾಗೈತೆ ಹೊಸ ಮಿಕ್ಸಿ. ಹಾಂ, ರೇಟಿಂದೇನ ಚೆನ್ನಾಗೈತೆ, ಒಂದೇ ಸತಿ ನುಣ್ಗಾಗುತ್ತೆ.
ದುಡ್ಡು ನೆನೆಸ್ಕೊಂಡ್ರು ನಿದ್ದೆ ಬರಲ್ಲ ನನಗೆ. ಏನು ಮಾಡೋಣಪ್ಪ ಮಂಗಾಗುತ್ತೆ. ಆದರೂ ಸುಮ್ಮನೆ ಇದ್ದೀನಿ. ಹ್ಞೂ ಏ ಪೊಲೀಸ್ ಸ್ಟೇಷನ್ ಬೇರೆ ಹೋಗಿ ಬಂದಲ್ಲಮ್ಮ, ಅದು ಕರ್ದ ನನಗೆ ಒಂಥರ ಎತ್ತೆತ್ಲಾಗ ಆಗುತ್ತೆ, ಎತ್ತಕ್ಕೆ ಎತ್ತ ಮಂಗಾಗುತ್ತೆ. ಹ್ಞೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ಕೊ ಅಂದ್ಕೊನು ನನಗೆ ಬೋಲ್ ಬೇಜಾರಾದಂಗೆ ಹೊತ್ಕೊಂಡು ಮರೀತಮ್ಮ. ಏನು ಮಾಡೋಣ? ಹ್ಞೂ ಆದರೂ ಸುಮ್ಮ ಕೈನಿ.
ಏ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಸಣ್ಣ ಪಣಯ್ಯ. ಹ್ಞೂ ಇವಾಗ ಹೋಗೋದು ಹೋಗ್ಬಿಟ್ಟೈತೆ. ಹ್ಞೂ ಬಿಡು, ನಿನ್ನ ಮಗ ಸೊಸೆನೇ ತಿಂದವ್ರೆ ಅಂತ ತಿಳ್ಕ ಸುಮ್ಮನಾಗು. ಹ್ಞೂ ಅದೇ ಹೋಗಿ ಹುಡುಕ್ರಿ, ಸಿಕ್ಕರೆ ಸಿಗ್ಬೋದು. ಹ್ಞೂ ಸುಮ್ಮನೆ ಸತ್ಯಕಾಯಿ ಎಲ್ಲ ಹೋಗಿ ಹುಡ್ಕೋತಿ. ಅದು ಮನೆಯ ಬಿಟ್ಟರೆ ಎಲ್ಲೂ ಇಕ್ಕಿರಲ್ಲ. ಹ್ಞೂ ಒಟ್ಟು ತಾಂಬಂದು ಬಿಡ್ರಿ, ಅವಾಗ ನಮಗೇನು ಗೊತ್ತು ಅಂಬೋದು. ಹ್ಞೂ ತಾಂಬಂದು ಒಟ್ನಲ್ಲಿ ಗೊತ್ತಾಗ್ದಂಗೆ ತರಬೇಕು. ಗೊತ್ತಾದರೆ ಒಟ್ಟುನು ಊರು ನಡು ಕಾಣಂಗೆ ನೋಡು ಹಿಂಗೆ ಮಾಡಿರು ಹಂಗೆ ಹಿಂಗೆ ಅಂತ ಊರಾಗೆಲ್ಲ ಮೆರೆಸ್ಬಿಡ್ತಾರೆ. ಹ್ಞೂ ಮರ್ಯಾದೆ ತೆಗಿಯೋಕ್ಕೆ ನೋಡ್ತಿರ್ತಾರೆ. ಇವಾಗ ಇದ್ದಿದ್ದು ಒಂದು ಈಟ್ ಸಿಕ್ಕಿರ್ ಸಾಕಪ್ಪ, ಯಾತನಾಗಲಿ ಅಂತ ಕಾತ್ಕೊಂಡಿರ್ತಾರೆ. ಒಂದು ಈಟ್ ಆತನ ಸಿಕ್ಕಿರ್ ಸಾಕು, ಮಾತಾಡೋಣ, ಜಗಳ ಮಾಡೋಣ, ಏನು ಮಾಡೋಣ ಅಂತ ಕಾಯ್ತಿರ್ತಾರೆ. ಹ್ಞೂ ಅದಕ್ಕೆ ಇವಳು ಸಾವಿತ್, ನಾನು ಬಾವಿತ್ರಿ ಬೇರೆ ಹೇಳ್ಕೊಟ್ಟಿದ್ದೀನಿ. ಹ್ಞೂ ಬಾವಿತ್ರಿಗೆ, ಬಾವಿತ್ರಿ ನೀನು ಅಲ್ತಕ್ಕೆ ಹೋಗಿ ಬೇಡ ಬೇಡ, ದೀಪಿ ವಸಂತಪ್ಪು ಅಲ್ಲಿ ಓಡಾಡೋಕ್ಕೆ ಅಂತ ಹೇಳಿದ್ದೀನಿ. ಹ್ಞೂ ಅಲ್ಲಿ ಅಡಿಕೆ ತೋಟ ಐತಲ್ಲ, ತೋಟಕ್ಕೆ ಹೋಗ್ತಿರ್ತಾರೆ, ತೋಟಕ್ಕೆ ಹೋಗ್ಬೇಕಾದ್ರೆ ನೀನು ಬಿಡಬೇಡ ಅಂತ ನಾನು ಬಾವಿತ್ರಿಗೆ ಹೇಳ್ಕೊಟ್ಟಿದ್ದೀನಿ. ಅದಕ್ಕೆ ಅವಳು ಬಾವಿತ್ರಿ ಹೋಗ್ತೀನಿ, ಎದ್ದಿದ್ದ ಹೋಗಲ್ಲ, ಅಡ್ಡ ಹಾಕಿ ಕುಕ್ಕಂತೀನಿ ಅಂತೇಳಿ ಹೇಳ್ತಿದ್ಲ ಅವಳು ಬಾವಿತ್ರಿ. ಹ್ಞೂ ಅದು ತಿಕ್ಲ ಅಂದರೆ ತಿಕ್ಲು ಯಪ್ಪ, ಒಂಥರ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ಕಲ್ ಕಲ್ ತಾಂಡೆ ಅಸ್ತು ಬಿಡುತ್ತೆ, ಅದು ಒಳ್ಳೇದಲ್ಲ ಬಾವಿತ್ರಿ. ಹ್ಞೂ ಅದಕ್ಕೆ ಅಲ್ಲಿ ಅಡಿಕೆ ತೋಟ ಐತೆ ಅಂತ ಅಲ್ಲಿಗೆ ಹೋಗ್ತಾರೆ, ಬಿಡಬೇಡ ಸಣ್ಣ ಪಣ ಬಿಡು, ಅವ್ರಿಗೆ ಬಿಡಬೇಡ ಅಂತ ಹೇಳ್ಕೊಟ್ಟಿದ್ದೀನಿ ನಾನು.
ಹಂಗೆ ಹೇಳ್ಬೇಕು. ಹ್ಞೂ ಹೋಗ್ಬಾರ್ದು, ಅಲ್ಲೆಲ್ಲೇನು ಬಿಡಬಾರ್ದು ಅಂತ ಹೇಳ್ಕೊಡ್ಬೇಕು ಅವಳಿಗೆ, ಹೇಳ್ತೀನಿ. ಹ್ಞೂ ಅದು ಬಾವಿತ್ರಿ, ಅದು ಭಾರಿ ಐತೆ ಕಣಮ್ಮ. ಹ್ಞೂ ಭಾರಿ ಐತೆ ಅದು. ಹ್ಞೂ ಭಾರಿ ಐತೆ, ಭಾರಿ ಐತಿ.
ಅಲ್ಲ ನಾವೇನಾನ ಬಿಡು ನಮ್ಮರು ತಮ್ಮರು ಅಂತೀವಿ, ಆದರೆ ಅವ್ರಿಗೊಂದು ಈಟು ಇಲ್ಲ. ಹ್ಞೂ ಅಲ್ಲ ನೋಡಿ, ಏಳು ಎಕರೆ ಹೊಲ ತಂಡವ್ರೆ ಅಂದ್ರೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ ರೀತಕಯ್ಯ. ಹೊಟ್ಟೆ ಉರಿತೈತೆ. ಏ ಹೋಗಿ ಸಂಕಟ ಆಗುತ್ತೆ ನನಗೆ, ಸಂಕಟ ಆಗುತ್ತೆ ನಿಮಗೆ ಹೊಟ್ಟೆ ಆಗುತ್ತಾ? ಹ್ಞೂ ನನಗೆ ಅಷ್ಟೇ ಸಿಟ್ಟು ಬರೋಲ್ಲ. ಏಳು ಎಕರೆ ಹೊಲ ಅವಳು ನೋಡು, ಯಾವಾಗ ಡೈವರ್ಸ್ ಕೊಟ್ಟು ಹೋಗ್ತಾಳೆ ಅಂಬೋದೇ ಗೊತ್ತಿಲ್ಲ ಇವಾಗ. ಅಯ್ಯೋ ಎಲ್ಲದ್ರಾಗೂ ಮೀಡಿಯಾ ಪಾಡಿಯ ಮಾಡಿ ಫುಲ್ ಫೇಮಸ್ ಆಗಿಬಿಟ್ಟವಳಂತೆ, ರೀಲ್ಸ್ ಮಾಡ್ತಾಳಂತೆ ಗಂಡನ ಜೊತೆಗೆ. ಹ್ಞೂ ರೀಲ್ಸ್ ಮಾಡ್ತಾಳಂತಪ್ಪ, ಅದೇನೇನು ಮಾಡ್ತಾಳೆ ಏನೋ ಎತ್ತ ನೋಡಂತಾಳಿ. ಹ್ಞೂ ರೀಲ್ಸ್ ಮಾಡ್ತಾಳಂತೆ.
ರೀಲ್ಸ ಹಂಗಂದ್ರೆ ಯಾತಮ್ಮ?
ಈ ಫೋನ್ನಾಗೆಲ್ಲ ಡ್ಯಾನ್ಸ್ ಮಾಡಿ ಎಲ್ಲ ಹಾಕಲ್ವಿ ಅಂಥದ್ದು. ಹ್ಞೂ, ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು ಎಲ್ಲ ಮಾಡ್ತಾಳಂತೆ. ಹ್ಞೂ, ನನಗೆ ಯಾರಂಗೆ ಒಮ್ಕೆ ಹೇಳ್ತಿದ್ರು, ಹ್ಞೂ ಮಾಡ್ತಾಳೆ ಅಂತೇಳಿ. ಅದಕ್ಕೆ ಫೋನಾಗೆ ಆಗ್ಲೆಲ್ಲ ಪಡ್ತಕ್ಕಂಬದು, ಒಳ್ಳೊಳ್ಳೆ ಡ್ರೆಸ್ ತಿಕ್ಕೆಂಬದು ಆಗ್ಲೆಲ್ಲ. ಹ್ಞೂ, ಅವನ್ನ ಕಪಲಟ್ನ ತಂದು ಕರ್ಕೊಂಡು ಡ್ಯಾನ್ಸ್ ಮಾಡ್ತಾಳಂತ, ಅಂಥದ್ದೆಲ್ಲ ಮಾಡ್ತಾಳಂತೆ. ದುಡ್ಡು ಬರುತ್ತೆ ರೀ? ಹ್ಞೂ, ಬರುತ್ತೆ, ಅದ್ರಾಗೂ ಬರುತ್ತಂತೆ. ಅದಕ್ಕೆ ಮತ್ತೆ ಮಾಡೋದು ಬರ್ದಲ್ಲೇ ಯಾರು ಮಾಡಲ್ಲ. ಹ್ಞೂ, ಅದನ್ನ ಯಾರನ್ನ ಕೇಳಿಸ್ಬೇಕಣ, ಏನಾನ ಮಾಡಿ. ಹ್ಞೂ, ಅದನ್ನೆಲ್ಲ ಮಾಡ್ದಂಗೆ ಮಾಡಬೇಕು. ಹ್ಞೂ, ಯಾರನ್ನ ಸರ್ ಸರಿಯಾಗಿ ಸರ್ ಸರಿಯಾಗೆ ನೋಡಿ ಇದು ಮಾಡಬೇಕು. ಅಲ್ಲ, ನೀನು ಕಮೆಂಟ್ ಮಾಡು ಕೆಟ್ಟ ಕೆಟ್ಟದಾಗೆ. ಹ್ಞೂ, ಅವ್ರಿಗೆ ಪದ್ಮ ಏನಿಲ್ಲ, ಮಾಡಬಾರ್ದು, ಅವರು ಕೆಟ್ಟ ಕಮೆಂಟ್ ಮಾಡ್ತಾರಂತಲೇ ಮಾಡಬಾರ್ದು. ಹಂಗೆ ಮಾಡಿ ಹೇಳ್ತೀನಿ ಪದ್ಮ ನೀನು. ನನಗೂ ಬರ್ತವೆ, ನನಗೂ ಫ್ರೆಂಡ್ ಹೇಳಲ್ಲ ದೀಪಿ ಬತ್ತಿರ್ತಾವೆ ಅವಳು ಹಾಕ ಅಂಥದ್ದೆಲ್ಲನ ರೀಲ್ಸು ಮತ್ತು ಅದೆಲ್ಲನ ಬತ್ತಿರುತ್ತೆ. ಹ್ಞೂ, ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ದೆ ಕಮೆಂಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ರೆ ಮಾಡಲಿಲ್ಲ ಅಷ್ಟೇ. ಯಾಕೆ ಬೇಕು ಅಂತ ಬೇರೆ ಹೆಸ್ರು ಇಕ್ಕೊಂಡು ಮಾಡ್ತೀನಿ ನಾನು. ಬೇರೆದು ನನ್ನ ಹೆಸರೆಲ್ಲ ಪದ್ಮ ಅಂತ ತೆಗ್ದಾಕಿ ಪಾರ್ವತಿ ಅಂತಲ್ಲ ಬೇರೆ ಯಾವುದಾದ್ರೂ ಒಂದು ಒಂದು I D ಮೆಂಟ್ ಮಾಡ್ಕೊಂಡು ಬೇರೆದ ಮಾಡ್ತೀನಿ ತಾಡಿ. ಹ್ಞೂ, ನಿಮ್ಗೇನು ಮಾಡೋಕೆ ಬದುಕಿಲ್ವೇ? ನಿನ್ನ ಗಂಡ ನೋಡಿದ್ರೆ ಹಿಂಗೆ ಇದ್ದಾನೆ, ನೀನು ಯಾಕೆ ಮಾಡ್ತೀಯಾ ಅಂತೇಳಿ ಚೆನ್ನಾಗಿ ಬೈದಾಕ್ಬಿಡ್ತೀನಿ ಅವ್ರಿಗೆ. ಹ್ಞೂ, ನಾನು ಕೆಟ್ಟ ಕೆಟ್ಟಾಗ ಕಮೆಂಟ್ ಮಾಡೋದು ನೋಡಿ ಅವಳೆಲ್ಲ ವೀಡಿಯೋ ಮಾಡೋದೆಲ್ಲ ನಿಲ್ಲಿಸ್ಬಿಡ್ಬೇಕು, ಹಂಗೆ ಮಾಡ್ತೀನಿ. ಹ್ಞೂ, ನಂಗೆ ಮಾಡಿ ಹೇಳ್ತೀನಿ. ಹ್ಞೂ, ನಾನು ಮಾಡ್ತೀನಿ, ನೀನು ಮಾಡು. ಹ್ಞೂ, ಅದು ಬಾವಿತ್ರಿಗೆ ಹೇಳ್ಕೊಳೋಣ ಅದ್ರ ಫೋನ್ ಇಲ್ಲ ಅಂದರೆ. ಹ್ಞೂ, ಬಾವಿತ್ರಿಗೆ ಹೇಳ್ಕೊಳೋಣ ಅಂತಿದ್ದೆ, ಹತ್ತಿಕಲ್ತ ಫೋನ್ ಇಲ್ಲ. ಹ್ಞೂ, ಏನು ಮಾಡ್ತೀನಿ ನಾನು? ನನ್ನ ತಕ್ಕ ಬತ್ತೈತಿ ರೀತಕಯ್ಯ ರೀತಕಯ್ಯ ಅಂತ ಅಂಗಡಿ ತಕ್ಕೆಲ್ಲ ಬರುತ್ತೆ ಅಲ್ಲಿ ಬಿಡ್ಕೊಂಡು. ಹ್ಞೂ, ನಾನೇನು ಜಾಸ್ತಿ ಅದನ್ನ ಇದು ಮಾಡೋಕೆ ಹೋಗಲ್ಲ. ಒಟ್ಟಿನಲ್ಲಿ ಬರೋದಂತೆ ಬರುತ್ತೆ. ನಾನು ಅದಕ್ಕೆ ಹೇಳ್ಕೊಟ್ಟೆ ಇನ್ನು ಅದಕ್ಕೆ. ಹ್ಞೂ, ಬಿಡಬೇಡ ನೀನು ಅಂತೇಳಿ ನಾನು ಹೇಳ್ಕೊಟ್ಟಿದ್ದೀನಿ.
ಹ್ಞೂ, ಹಂಗೆ ಹೇಳ್ಕೊಡ್ಬೇಕು, ಹೇಳ್ಕೊಟ್ಟು ಸರಿಯಾಗಿ ಮಾಡಬೇಕು. ಹ್ಞೂ, ಅಂಥವ್ರಿಗೆಲ್ಲನ ಸರಿಯಾಗಿ ಮಾಡ್ತಾ ಇರಬೇಕು.
ಮಾತಾಡ್ತಿರ್ರಿ, ಬರ್ತೀನಿ. ಇಲ್ಲೆಲ್ಲ ಹೋಗಿ ಬರ್ಬೇಕು ನಾನು. ಅತ್ತೆ ಹುಷಾರ ಹುಷಾರಾಗಿ ಹೋಗು. ಹ್ಞೂ, ತಿರ್ಗಾ ಆಮೇಲೆಲ್ಲ ಸವಾಸ. ಮನೆಗೆಲ್ಲ ನಾ ತಟ್ಟೆ ಲೋಟ ಬಾಕ್ಸು ಎಲ್ಲ ಹಳೆವಾಗಿವೆ. ಹ್ಞೂ, ಅದಕ್ಕೆ ಕುಕ್ಕರು ಅವೆಲ್ಲ ನಾವು ಹೊಸ ಹೊಸ ತಂದವರಲ್ಲ ಎಮ್ಮೆ ದುಡ್ಡಿನಾಗೆ, ಅದಕ್ಕೆ ನಮ್ಮ ಅಂತ ನಾನು ತಗೊಂಬತ್ತೀನಿ. ಹ್ಞೂ, ನಮ್ಮ ತಾನೇ ಅವು, ಹಾಂ, ನಮ್ಮ ಎಮ್ಮೆ ಮಾರು ತಂದಿರೋ ತಾನೇ, ಅದಕ್ಕೆ ತಗೊಂಬತ್ತೀನಿ ಎಲ್ಲ ನಮ್ಮ ಮನೆಗೆ. ನಾನು ನಾನು ಬಿಡಲ್ಲ. ಹ್ಞೂ, ಕುಕ್ಕರು ಮಿಕ್ಸಿ ಅದೆಲ್ಲ ತಗೊಂಬತ್ತೀನಿ. ಹ್ಞೂ, ಯಾರು ಹೇಳಿದ್ರು ಬಿಡಲ್ಲ. ನನಗೇನ ತಟ್ಟೆ ಅವೆಲ್ಲ ನೋಟ ಅವ ಹೊಸ ಹೊಸ ನೋಡಿದ್ರೆ ತಗೊಂಬರ್ಬೇಕು ಅನ್ಸುತ್ತೆ. ಹ್ಞೂ, ತಗೊಂಬತ್ತೀನಿ, ಬಿಡಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.